ಕರ್ನಾಟಕದ ಕ್ರೇಶ್, ಕೊಡಗಿನ ಕುವರಿ, ವಿರಾಜಪೇಟೆಯ ಸುಂದರಿಯಾದಂತಹ ನನ್ನ ಪ್ರೀತಿಯ ಹುಡುಗಿ kippi ಕೀರ್ತಿ ಅವರಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಕಣ್ರಿ ನಿನ್ನ ಪ್ರೀತಿಯ ಹುಡುಗ, ಕಲ್ಪತರು ನಾಡಿನ ಮುತ್ತುರಾಜ್ ಗೌಡ. ನಿಮ್ಮ ಬಗ್ಗೆ ಕುಂಡಪಲ್ಲಿ ನಾಗರಾಜ್ ಸಾರ್ ಅವರು ತುಂಬ ಹೊಗಳ್ತಾ ಇದ್ರು ಕಣ್ರಿ. ನೀನು ಯಾವುದಕ್ಕೂ ತಲೆ ಕೆಡಿಸ್ಕೊಂಬೇಡ ಕಿಪ್ಪಿ ಅವರೇ, ನಾನಿದ್ದೀನಿ ಅಂತ ನಿಮಗೆ ಧೈರ್ಯ ತುಂಬ್ತಾಯಿದ್ರು. ಅದು ನಿಮ್ಮ ಬಗ್ಗೆ ಅಂತೂ ತುಂಬ ಹೊಗಳ್ತಾ ಇದ್ರು. ನೀನು ಅಂದಿದ್ಯಾ, ಚಂದಿದ್ಯಾ, ಗುಣವಂತೆ, ರೂಪವಂತೆ ಅಂತ ತುಂಬ ಹೊಗಳ್ತಾ ಇದ್ರು. ಅದಾದಮೇಲೆ ಹೇಳ್ತಾಯಿದ್ರು, ನಿನಗೊಂದು ವರ ನೋಡ್ತೀನಿ, ಮದುವೆ ಮಾಡ್ತೀನಿ ಅಂತ. ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ, ಕುಂಡಪಲ್ಲಿ ನಾಗರಾಜ್ ಸರ್ ಅವರೇ, ವರ ಎಲ್ಲೂ ಹುಡುಕ್ಬೇಡಿ, ನಾನೇ ವರ ಇದ್ದೀನಿ ಇಲ್ಲಿ. ಏನಿಲ್ಲ, ಸೀದಾ ನಮ್ಮ ತುಮಕೂರಿಗೆ ಬಂದ್ಬಿಡಿ, ಕಲ್ಪತರು ನಾಡಿನ ಮುತ್ತುರಾಜ್ ಗೌಡ ಅಂತ ಕೇಳಿ, ಈ ಖಂಡಿತ ಹೇಳ್ತಾರೆ ಯಾರಾದರೂ. ನನ್ನನ್ನೇ ವರ ಅಂತ ಹೇಳಿ ನನಗೂ ಕಿಪ್ಪಿಗೂ ದಯವಿಟ್ಟು ಮದುವೆ ಮಾಡಿಸಿ. ನಿಮ್ಮ ಹೆಸ್ರು ಹೇಳ್ಕೊಂಡು ಜೀವನ ಪರ್ಯಂತ ಜೀವನ ಮಾಡ್ಕೊಂಡು ಹೋಗ್ತೀವಿ. ಪ್ಲೀಸ್ ಕುಂಡಪಲ್ಲಿ ನಾಗರಾಜ್ ಸರ್ ಅವರೇ, ನಿಮ್ಮಲ್ಲಿ ಕಳಕಳಿಯವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನನಗೂ ಕಿಪ್ಪಿಗೂ ಮದುವೆ ಮಾಡಿ. ನಿಮ್ಮ ಜೀವ ಈ ಭೂಮಿ ಮೇಲೆ ಹುಟ್ಟಿರೋದಕ್ಕೆ ಸಾರ್ಥಕತೆ ಆಗುತ್ತೆ. ನೀವೇನಾದರೂ ನನಗೂ ಕಿಪ್ಪಿಗೂ ಮದುವೆ ಮಾಡ್ಸಿರೆ ನಿಮ್ಮ ಫೋಟೋ ಇಕ್ಕೊಂಡು ದಿನಾನಿತ್ಯ ಪೂಜೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತೀನಿ ಕಣ್ರಿ. ಕುಂಡಪಲ್ಲಿ ನಾಗರಾಜ್ ಸರ್, ನಮ್ಮ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ, ದಯವಿಟ್ಟು ನನಗೂ ಕಿಪ್ಪಿಗೂ ಮದುವೆ ಮಾಡಿಸಿ. ಜೈ ಕುಂಡಪಲ್ಲಿ ನಾಗರಾಜ್ ಸರ್ಗೆ ಜೈ.